Morarji ಶಾಲೆಯಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಬಾ ಅನ್ನೋ ಬರಹವನ್ನು ಕೂಡ ಬದಲು ಮಾಡಿದ ಅನ್ನೋ ವಿಚಾರ ಸಾಕಷ್ಟು ಚರ್ಚೆ ಆಗಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಮಾಜಿ ಗೃಹ ಸಚಿವರು ಶಾಸಕರಂತ ಶಾಸಕರೇ ಬನ್ನಿ, ಅವ್ರು ನೇರವಾಗಿ ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಪ್ರಮುಖವಾಗಿ ಈ ಒಂದು ವಿಚಾರ ಅಂದರೆ ಜ್ಞಾನ ದೇಗುಲವಿದು ಕೈ ಮುಗಿದು ಬಾ ಅನ್ನೋ ಬರಹ ಬದಲು ಜ್ಞಾನ ದೇಗುಲವಿದು ಪ್ರಶ್ನಿಸಿ ಬಾ ಅನ್ನೋ ಒಂದು ಬರಹನ ಹಾಕಿದ್ದಾರೆ ಸರ್.
ನೋಡಿ, ಇದೇನಾಗುತ್ತೆ ಅಂದರೆ, ಜ್ಞಾನ ದೇಗುಲ ಕೈ ಮುಗಿದು ಬಾ ಅಂತ ಹೇಳಿದ್ರೆ ಏನೋ ಸೆಕ್ಯುಲರಿಸಮ್ಗೆ ಅಪಚಾರ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಯೋಚನೆ ಮಾಡುವಂಥ ಒಂದು ಮಾನಸಿಕತೆ ಇದು, ಬೇರೆ ಏನೂ ಇಲ್ಲ. ಜ್ಞಾನ ಜಾಸ್ತಿ ಆದರೆ ಪ್ರಶ್ನೆ ಮಾಡುವಂಥ ಹಂಬಲವೂ ಕೂಡ ಜಾಸ್ತಿ ಆಗ್ತದೆ, ಅದು ಆಲೋಚನೆಗಳು ಕೂಡ ಜಾಸ್ತಿ ಆಗ್ತದೆ. ಇದನ್ನು ಏನೋ ಬದಲಾವಣೆ ಮಾಡಿದ್ರು ಕೂಡಲೇ ನಾನೊಬ್ಬ ಪ್ರಗತಿವಾದಿ ಅಂತೇಳಿ ಹೇಳಿ ಈ ಸರ್ಕಾರದ ಹತ್ರ ಸರ್ಟಿಫಿಕೇಟ್ ತೊಗೊಳ್ಬೇಕು ಅಂತ ಯಾರೋ ಅಧಿಕಾರಿಗೋ ಇನ್ಯಾರಿಗೋ ಅನಿಸಿದೆ. ಈ ರೀತಿ ಒಂಥರ ಒಂದು ಏನೋ ಮಾಡಲಿಕ್ಕೆ ಹೊರಟು ಅವರು ಮಾಡೋ ಕೆಲಸ ಯಾವುದೂ ಮಾಡಲ್ಲ. ಮೊರಾರ್ಜಿ ಶಾಲೆಗಳಲ್ಲಿ ಅಲ್ಲಿ ಸ್ವಚ್ಛತೆಗೆ, ಅಲ್ಲಿ ಆಹಾರಕ್ಕೆ, ಅಲ್ಲಿ ಪಾಠಕ್ಕೆ ಏನು ಆದ್ಯತೆ ಇದೆ ಅಂತೇಳಿ ಹೇಳಿ ಅದನ್ನು ನೋಡಿದ್ರೆ ಅಡ್ಡಿಲ್ಲ. ಇಂಥವೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡಿ ಏನೋ ತಾನೇನೋ ಪ್ರಗತಿವಾದಿ ಅಂತೇಳಿ ಹೇಳಿ ಹೇಳ್ಸ್ಕೊಳ್ಳುವಂಥ, ಸರ್ಟಿಫಿಕೇಟ್ ಪಡೆಯುವಂಥ, ತನ್ನ ಬೆನ್ನನ್ನು ತಾನೇ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ತಟ್ಕೊಳ್ಳುವಂಥ ಒಂದು ಪ್ರಯತ್ನ ಅಂತ ಹೇಳಿ ನನಗನ್ಸುತ್ತೆ. ಇದರಿಂದ ಏನೂ ಪ್ರಯೋಜನ ಆಗೋದಿಲ್ಲ
ಸರ್, ಈಗ ಮೊದಲಿಂದಲೂ ಕೂಡ ಶಾಲೆಗಳ ಒಳಭಾಗಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದು ಸಾಮಾನ್ಯವಾಗಿರುವಂಥ ಪದ, ಹಿಂದಿಂದಲೂ ಕೂಡ ದಿಢೀರಂತ ಬದಲಾವಣೆ ಮಾಡುವಂಥದ್ದೇನಾರು ಅಗತ್ಯ ಇತ್ತ ಅಂತೇಳಿ.
ಸರ್, ಏನೂ ಅಗತ್ಯ ಇರಲಿಲ್ಲ. ನಾನು ಹೇಳಿದ್ನಲ್ಲ, ಮಾಡೋ ಕೆಲಸ ಬಿಟ್ಕೊಂಡು ಇನ್ನೇನೋ ಹೇಳ್ತಾರೆ ನಮ್ಮಲ್ಲಿ ಹಳ್ಳಿನಲ್ಲಿ, ಹಾಗೆ ಇದನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅದು ಯಾವ ಮನುಷ್ಯ ಅಂತೇಳಿ ಹೇಳಿ ನಮಗೇನು ಗೊತ್ತಾಗೋದಿಲ್ಲ. ಯಾರ ತಲೆಯಲ್ಲಿ ಇದು ಹುಳ ಬಿದ್ದಿತ್ತು ಅಂತೇಳಿ ಹೇಳಿ ಏನು ಗೊತ್ತಾಗಲ್ಲ. ಇದನ್ನು ಮಾಡುವಂಥ ಅವಶ್ಯಕತೆ ಖಂಡಿತ ಏನೂ ಇರಲಿಲ್ಲ. ಜ್ಞಾನದೇಗಲುವೇ ಅದು. ಆ ಜ್ಞಾನದೇಗ ಜ್ಞಾನವನ್ನು ಹೆಚ್ಚಿಸಿದ್ರೆ ಪ್ರಶ್ನೆ ಮಾಡುವಂಥದ್ದು, ಆನ್ಸರ್ ಮಾಡುವಂಥದ್ದು ಎಲ್ಲ ಸಹಜವಾಗಿ ತ ಬರ್ತದೆ.
ಅಂದರೆ ಇದರಿಂದ ಸರ್ಕಾರ ಇದೆ ಅಂತೀರ ಹಂಗಾದ್ರೆ? ಕಾಂಗ್ರೆಸ್ ಸರ್ಕಾರದ ಇದೆ ಅಂತೀರ ಹಾಗಾದ್ರೆ?
ನನಗನ್ಸುತ್ತೆ ಈ ಈ ಕಾಂಗ್ರೆಸ್ ಸರ್ಕಾರದ ನಡವಳಿಕೆ ನೋಡಿದ್ರೆ, ಅದರ ಸೆಕ್ಯುಲರಿಸಮ್ನ ನೀತಿಗಳನ್ನ ಅದಕ್ಕೆ ಇಂಟರ್ಪ್ರಿಟೇಷನ್ ನೋಡಿದ್ರೆ ನಾಳೆ ಏನು ಬೇಕಾದ್ರೂ ಆಗ್ಬಿಡ್ಬೋದು ಇಂಥದ್ದೆಲ್ಲ.
ಅಂದರೆ ಓಲೈಕೆ ರಾಜಕಾರಣಕ್ಕೋಸ್ಕರ ಈ ರೀತಿಯಾಗಿ ನಡೀತಾ ಇದೆ ಅಂತ ಅನಿಸುತ್ತಾ ನಿಮಗೇನಾದರೂ?
ಬೇರೆ ಏನಿದೆ ಅದ್ರ ಹಿಂದಕ್ಕೆ? ಬೇರೆ ಏನಿದೆ ಹಿಂದಕ್ಕೆ ಹೇಳಿ? ಬೇರೆ ಏನೂ ಇಲ್ಲ ಇದ್ದಂಥದ್ದು. ಈಗ ಕುವೆಂಪು ಅವರು ನಿಮ್ಮ ಉಕ್ತಿಯನ್ನು ಇದರಲ್ಲಿ ಹಾಕಿದ್ದಾರೆ, ನಮ್ಮ ಉದ್ಯಾನವನದಲ್ಲಿ, ಸಸ್ಯಕಾಸಿಗೆ ಕೈ ಮುಗಿದು ಬಾ ಅಂತೇಳಿ ಹೇಳಿ. ಹಾಗೆ ಹಾಗೇನೆ ಇದು ಜ್ಞಾನದೇಗುಲ ಅಂತೇಳಿ ಹೇಳಿ ಸಹಜವಾಗಿ ಹಿಂದಿನವರು ಯಾರೋ ಇಟ್ಟಿದ್ದಾರೆ.
ಅಂದರೆ ಬದಲಾವಣೆ ಮಾಡೋದು ಅಗತ್ಯ ಇರಲಿಲ್ಲ ಅಂತೀರಾ?
ಏನು ಇನ್ನು ಇಲ್ಲಿ ನೋಡಿ, ಇಲ್ಲಿ Vidhanasowda ಕ್ಕೆ ಧರ್ಮೋ ರಕ್ಷತೆ ರಕ್ಷಿತ ಅಂತೇಳಿ ಹೇಳಕ್ಕೆ, ಹಾಗಾಗಿ ಇಂಥವನ್ನೆಲ್ಲ ಹಾಕಿದ್ದಾರೆ ಹಿಂದಿನವರು. ಯಾಕೆ ಅಂದರೆ ಇವೆಲ್ಲ ಭಾಳ ಮೌಲಿಕವಾದಂಥ ಮಾತುಗಳು. ಅದನ್ನೇನೋ ಬದಲಾವಣೆ ಮಾಡಿ ನಾನೇನೋ ಸಾಧನೆ ಮಾಡ್ತೀನಿ ಅಂತ ಹೇಳೋದಿದೆಯಲ್ಲ, ಇದೊಂದು ವಿಕೃತ ಮನಸ್ಸು.
Thank you.
ಆ, ಇದಿಷ್ಟು ಗೃಹ ಸಚಿವರಂತ ಮಾಜಿ ಗೃಹ ಸಚಿವರು ಶಾಸಕರ Araga Jnanendra ಅವರ ಮಾತು. ಯಾಕಂದ್ರೆ ಈ ರೀತಿಯಾದ ಒಂದು ಕೆಲಸವನ್ನು, ವಿಕೃತಿಯಾದ ಮನಸ್ಸನ್ನು ಈ ಸರ್ಕಾರ ಮಾಡಕ್ಕೆ ಹೊರಟಿದೆ, ಇದು ಸರಿಯಲ್ಲ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತ. ಯಾಕಂದ್ರೆ ಈ ಒಂದು ಪದ ಬಳಕೆಯ ಒಂದು ಪದವನ್ನ ಬದಲಾವಣೆ ಮಾಡೋದಕ್ಕೆ ಏನೋ ಮಾಡಲು ಹೊರಟು ಏನೋ ಮಾಡ್ತೀವಿ ಅಂತೇಳಿ ಸರ್ಕಾರ ಭ್ರಮೆಯಲ್ಲಿದೆ, ಇದು ಸರಿಯಲ್ಲ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಂಜು ಜೊತೆ ಸುನಿಲ್, ಟಿವಿ ನೈನ್.